ಚಿಕ್ಕದಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ಏನಾದರೂ ಒಂದು property ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ರೆ ಬನ್ನಿ ನನ್ನ ಜೊತೆ ಈ ವಿಡಿಯೋನ ಫುಲ್ ನೋಡಿ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಆಲ್ರೆಡಿ ಆ ಬೋರ್ಡ್ ನೋಡಿ ಗೊತ್ತಾಗಿರುತ್ತೆ. ಚಿಕ್ಕದಾಗಿ ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ನಮ್ಮದು ಒಂದು property ಆಗತ್ತೆ ಇನ್ ಫ್ಯೂಚರಲ್ಲಿ, ಒಂದು ಮನೆ ಕೂಡ ಕಟ್ಕೋಬೇಕು ಅಂತ ಆಸೆ ಇರೋರು ಈ ವಿಡಿಯೋನ ಫುಲ್ ನೋಡಿ. ನನಗೂ ಹೀಗೆ ಒಂದು ಮಿಸ್ ಆಗಿ ಒಂದು ಕಾಲ್ ಬಂದಿತ್ತು. ಕಾಲಲ್ಲಿ ಮಾತಾಡಿದಾಗ ಗೊತ್ತಾಯಿತು ಇದು ಏನಿದೆ, ಏನು property ಎಲ್ಲ ಏನಿದೆ, ಹೇಗಿದೆ ಅಂತೆಲ್ಲ. ಸೊ ವಿಸಿಟಿಗೆ ಬನ್ನಿ ಅಂತ ಕಾಲ್ ಬಂದಿತ್ತು ನನಗೆ. ಹಾಗಾಗಿ ನಾನು ಹೊರಟೆ. ಬನ್ನಿ ನನ್ನ ಜೊತೆ, ಎಲ್ಲಿ ಅಂತ ಹೇಳ್ತೀನಿ. ಇದು ಟಾಟಾ ಹಿಟಾಚಿ ಎಲ್ಲ ಇದೆಯಲ್ಲ, IIT ಎಲ್ಲ ಇದೆ ಅಲ್ಲೇ ಗರಗ್ ರೋಡಲ್ಲಿ. ಇದು ನಾವು ನೋಡೋಕೆ ಹೋಗ್ತಿರೋ property ಇದು ಇವಾಗ. ಹಾಗೆ ನಿಮಗೂ ಕೂಡ ಎಲ್ಲರ ಹತ್ರನೂ ಒಟ್ಟಿಗೆ ದುಡ್ಡು ಬೇಕು ಅಂತ ಇಲ್ಲ, ಹಾಗೆ property ನಮ್ಮ ಕೈಲಿ ಆಗಲ್ಲ ಅಂತ ಥಿಂಕ್ ಮಾಡೋರಿಗೆ ಇದು koravi developers ಒಂದು ಒಳ್ಳೆ ಪ್ಲ್ಯಾನ್ ಮಾಡಿ, ಅಂದರೆ ನಮಗೆ ಮಿಡಲ್ ಕ್ಲಾಸ್ ಇರೋರಿಗೆಲ್ಲ ಒಂದು property ಮಾಡೋ ಅಂತ ಇದಿದೆ, ಪ್ಲ್ಯಾನ್ ಇದೆ. ಸೊ ಹಾಗಾಗಿ ನೋಡೋಣ, ಅವ್ರ ಕಾಲ್ ಬಂದಿತ್ತಲ್ಲ, ಒಂದು ಜಸ್ಟ್ ವಿಸಿಟ್ ಮಾಡೋಣ ಅಂತ ಹೋದೆ. ಹಾಗೆ ನಿಮಗೂ ಕೂಡ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇದೆ ನೋಡಿ, koravi developers ಅವ್ರದ್ದು ಗ್ರೀನ್ ಸಿಟಿ ಅಂತ ಇದೆ ನಮ್ಮದು ಗರಗ್ ರೋಡಲ್ಲಿ. ಸೊ ನೀವು ಬೇಕಾದ್ರೆ ವಿಸಿಟ್ ಮಾಡ್ಬೋದು. ಅಗ್ರಿ ಯೂನಿವರ್ಸಿಟಿ ತನಕ ಬಂದುಬಿಟ್ಟು ಅಲ್ಲಿ ಕಾಲ್ ಮಾಡಿದರೆ ಇವ್ರ ಕಡೆಯಿಂದ ಪಿಕ್ಕು ಡ್ರಾಪ್ ಇರುತ್ತೆ. ಸೊ ಎಲ್ಲ ಪ್ರಾಪರ್ಟೀಸು ಏನಿದೆ ಅಂತ ಎಲ್ಲ ಫುಲ್ ಡೀಟೇಲ್ಸ್ ಹೇಳ್ತಾರೆ ನಿಮಗೆ. ಬನ್ನಿ ಒಳಗಡೆ ಆಫೀಸಿಗೆ ಹೋಗೋಣ. ಇದು ಅವ್ರದ್ದು ಆಫೀಸ್ ಇದೆ ಗರಗ್ ರೋಡಲ್ಲಿ ಅಂತ ಹೇಳಿದ್ನಲ್ಲ, ಅಲ್ಲೇ ಅದು ಒಳಗಡೆ ಇದೆ ಅಷ್ಟೇ. ಒಳಗಡೆ ಎಂಟ್ರ್ ಆಗ್ತಾ ಅವ್ರದ್ದು ಇದು ಆಫೀಸ್ ಇದೆ. ಸೊ ಒಳಗಡೆ ಹೋದರೆ ನಿಮಗೆಲ್ಲ ಡೀಟೇಲ್ಸ್ ಹೇಳ್ತಾರೆ, ಯಾವ property ಹೇಗೆ ಇನ್ವೆಸ್ಟ್ ಮಾಡೋದು, ಮಂತ್ಲಿ ಕಟ್ಕೋತಾ ಕಟ್ಕೋತಾ ನಮ್ಮ propertyನ ನಾವು ತೊಗೋಬೋದು. ಸೊ easy ಅಲ್ವಾ, ಬರ್ಡನ್ ಯಾರಿಗೂ ಆಗಲ್ಲ, ಒಟ್ಟಿಗೆ ದುಡ್ಡು ಕಟ್ಟಬೇಕು ಅಂತ ನೆಸೆಸಿಟಿ ಇರಲ್ಲ, ಮತ್ತು ಬೇರೆ ಲೋನ್ ಮಾಡು ಆ ಥರದ್ದೆಲ್ಲ ತಲೆನೋವಿರಲ್ಲ. ನಮ್ಮ ಚಿಕ್ಕದಾಗಿ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಕೋತಾ ನಮ್ಮ propertyನ ನಾವು ತೊಗೋಬೋದು. ಒಂದು ಸತಿ ಇವ್ರು koravi developersಗೆ ವಿಸಿಟ್ ಮಾಡಿ, ಅಲ್ಲಿ ಸ್ಟಾಫ್ ಕೂಡ ನಿಮ್ಗೆ ಕ್ಲಿಯರಾಗಿ ಏನೇ ಡೌಟ್ಸ್ ಇದ್ದರೂ ಕ್ಲಿಯರಾಗಿ ಕ್ಲಾರಿಫೈ ಮಾಡ್ತಾರೆ. ಆರಾಮಾಗಿ ಕುತ್ಕೊಂಡು ಸ್ವಲ್ಪ ಕೇಳಿ ಏನಿದೆ, ಏನೇ ಡೌಟ್ಸ್ ಇರಲಿ. ಇವ್ರದ್ದು hubli ಲೂ ಪ್ರಾಪರ್ಟೀಸ್ ಎಲ್ಲ ಇದೆ. ಆಲ್ಮೋಸ್ಟ್ ಸುಮಾರೆಲ್ಲ ಮಾಡಿರೋ ಪ್ಲ್ಯಾನ್ಸ್ ಎಲ್ಲ ಮಾಡಿ ಕ್ಲಿಯರ್ ಇದೆ. ಸೊ ಹಾಗಾಗಿ ಒಂದು ಟ್ರಸ್ಟ್ ಕೂಡ ಇದೆ hubli dharwadಲ್ಲೆಲ್ಲ ಗೊತ್ತಿದೆ ಇವ್ರದ್ದು koravi developers ಅಂದರೆ. ಲಾಸ್ಟ್ ಸ್ವಲ್ಪ ದಿನ ಹಿಂದೆಯೇ ಒಂದು ಇವೆಂಟ್ ಮಾಡಿದರು ಇವರು. ಸೊ ಎಲ್ಲರನ್ನೂ ಇನ್ವೈಟ್ ಕೂಡ ಮಾಡಿದರು. ಅವಾಗ ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವಾಗ property ನೋಡೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಪ್ಲ್ಯಾನ್ ಇದೆ. ಇನ್ ಫ್ಯೂಚರಲ್ಲಿ ಇದೇ ಪ್ಲೇಸಲ್ಲೇ ಮಾಲ್ ಎಲ್ಲ ಬರುತ್ತೆ, ಯೋಗ ಸೆಂಟರ್ ಆಗಲಿ, ರೂಫ್ ಟಾಪ್ ಹೆಲಿಪ್ಯಾಡ್ ಎಲ್ಲ ಬರೋದಿದೆ. ತುಂಬ ಚೆನ್ನಾಗಿದೆ ಪ್ಲ್ಯಾನ್ಸಲ್ಲಿ. ಸೊ ನೀವು ಒಂದ್ಸತಿ ಅಲ್ಲಿ ಹೋಗಿ ವಿಸಿಟ್ ಮಾಡಿದರೆ ಗೊತ್ತಾಗುತ್ತೆ. ನಾನು ಕೂಡ ಜಸ್ಟ್ ವಿಸಿಟ್ ಮಾಡೋಣ ಅಂತಲೇ ಹೋಗಿದ್ದು. ಕಾಲ್ ಬಂದಿತ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡೋಣ ಒಂದು ಟ್ರೈ, ತುಂಬ ಸತಿ ಕಾಲ್ ಬರ್ತಿತ್ತು, ಹಾಗಾಗಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಬ್ಬರು ಕೂಡ ಹೇಳಿದರು ನಮಗೆ ಇದ್ರ ಬಗ್ಗೆ. ಸೊ ನೋಡೋಣ ಅಂತ ಟ್ರೈ ಮಾಡೋಕ್ಕೆ ಅಂತ ಹೋಗಿದ್ದು. ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಿದ್ದೀನಿ. ಒಂದು ಸತಿ ಫ್ರೀ ಇದ್ದಾಗ ಅವ್ರದ್ದು ಹೋಗ್ಬಿಟ್ಟು ವಿಸಿಟ್ ಮಾಡಿ, ನಿಮಗೆ ಕೂಡ ಸ್ವಲ್ಪ ಇಂಪ್ರೆಸ್ ಆಗ್ತೀರಾ. ಬೇಕು ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿ ಮಂತ್ಲಿ ಮಂತ್ಲಿ ಕಟ್ಕೋತಾ ಹೋಗೋದು. ಅವರೆಲ್ಲ ಡೀಟೇಲ್ಸ್ ಹೇಳ್ತಾರೆ, ಅದು ಡೀಟೇಲ್ಸ್ ಪ್ರಕಾರ ನಮ್ಗೆ ಯಾವ ಸೆಟ್ ಆಗುತ್ತೆ ಅದನ್ನು ಬುಕ್ ಮಾಡಿ ಬಂದರೆ ಆಯಿತು. ನಾನಿವಾಗ ಸೈಟ್ ವಿಸಿಟಿಗೆ ಅಲ್ಲಿ ಹೋಗ್ತಾ ಇದ್ದೀನಿ. ಇನ್ನೂ ಏನೂ ಸ್ಟಾರ್ಟ್ ಆಗಿಲ್ಲ. ಸೊ ಸ್ಟಾರ್ಟಿಂಗಲ್ಲೇ ನಾವು ಇನ್ವೆಸ್ಟ್ ಮಾಡ್ತಾ ಹೋದರೆ ನಮಗೂ ಬೆನಿಫಿಟ್, because ಅಲ್ಲಿ ತುಂಬ ಡೆವಲಪ್ಮೆಂಟ್ ಎಲ್ಲ ಆದಮೇಲೆ ಪ್ರೈಸ್ ಕೂಡ ಅಷ್ಟೇ ಹೈ ಇರುತ್ತೆ. ಆ ಪ್ರೈಸ್ಗೆ ನಮಗೆ ಆಗ್ತಾ ಇರಲ್ಲ. ಸೊ ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲೇ ನಾವು ಇನ್ವೆಸ್ಟ್ ಮಾಡೋದ್ರಿಂದ ನಮಗೆ ಬೆನಿಫಿಟ್ಟು. ಸೊ ಕಮ್ಮಿದಲ್ಲಿ ಸಿಗುತ್ತೆ, ನಮ್ಮ property ಕೂಡ ಆಗುತ್ತೆ. ಹಾಗಾಗಿ ನೋಡಿ, ಅವ್ರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಎಲ್ಲಿದೆ, ಏನೇ property ಇದೆ ಮತ್ತು ಎಷ್ಟು ಬ್ಲಾಕ್ ಆಗಿದೆ, ನಾವು ಕೇಳಿದ್ದು property ಯಾವುದುದು ಎಲ್ಲದು ಈ ಫುಲ್ ಡೀಟೇಲ್ಸ್ ಹೇಳ್ತಾರೆ. ನೀವು ಕೂಡ ಹೋಗ್ಬಿಟ್ಟು ಚೆಕ್ ಮಾಡಿ ನೋಡಿ. ಇಲ್ಲಿ ಶಾಪಿಂಗ್ ಮಾಲ್ ಇದೇ ಪ್ಲೇಸಲ್ಲೇ ಬರುತ್ತೆ. ಸೊ ತುಂಬ ಚೆನ್ನಾಗಿದೆ ಇವ್ರ ಪ್ಲ್ಯಾನಿಂಗ್, ಫ್ಯೂಚರ್ಸ್ ಪ್ಲ್ಯಾನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಇವ್ರದ್ದು ಕನ್ಸ್ಟ್ರಕ್ಷನ್ ಕಂಪ್ನಿ ಕೂಡ ಇದೆ. ಇನ್ ಫ್ಯೂಚರ್ ನಿಮ್ಗೆ ಏನಾದರೂ ಬೇಕು ಅಂದರೂ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ. ನೀವು ಕೂಡ ಟ್ರೈ ಮಾಡ್ಬೋದು. ಬನ್ನಿ, ಅವ್ರು ನನಗೆ ಏನೇನು ಕೊಟ್ಟಿದ್ರು ಅಲ್ಲಿ ಹೋಗಿ ವಿಸಿಟ್ ಮಾಡಿ ಬಂದಿದ್ದಕ್ಕೆ ಅಂತ ತೋರಿಸ್ತೀನಿ. ನಮಗೊಂದು ಬ್ಯಾಗ್ ಕೊಟ್ಟರು ಅಲ್ಲಿ ಹೋಗಿ ವಿಸಿಟ್ ಮಾಡಿ ಅವ್ರದ್ದೆಲ್ಲ ಕೇಳ್ಕೊಂಬಂದಿದ್ದಕ್ಕೆ ಆಫೀಸಲ್ಲಿ. ನನಗಂತೂ ಗೆಸ್ಚರ್ ತುಂಬ ಇಷ್ಟ ಆಯಿತು ಅವ್ರದ್ದು. like ಟ್ರೀಟ್ಮೆಂಟ್ ಕೂಡ ತುಂಬ ಚೆನ್ನಾಗಿ, like ಚೆನ್ನಾಗಿ ಫೀಲ್ ಆಗುತ್ತೆ. ಸ್ಟಾಫ್ ಕೂಡ ಅಷ್ಟೇ ಪೇಷನ್ಸ್ ಆಗಿ ಬಿಹೇವ್ ಮಾಡ್ತಾರೆ. ಎಲ್ಲ ಏನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ತಾರೆ. ಸೊ ನೀವು ಒಂದ್ಸತಿ ವಿಸಿಟ್ ಮಾಡಿ, ನಿಮಗೂ ಬೇಕಿದ್ರೆ ಬುಕ್ ಮಾಡ್ಕೊಳ್ಳಿ. Because ಈಗ ಸ್ಟಾರ್ಟಿಂಗ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಸುಮಾರು ಬುಕ್ ಆಗಿದೆ. ಅದು ಗರಗೆಲ್ಲ ಇರೋದ್ರಿಂದ ಬೇಕಾದ್ರೆ hubli ಯಲ್ಲೂ ಇದೆ ಅವ್ರದ್ದು, ಇದೇ ಸೇಮ್ ಪ್ಲ್ಯಾನಲ್ಲೇ ನೀವು ಒಂದ್ಸತಿ ಟ್ರೈ ಮಾಡ್ಬೋದು. ನನಗೆ ಕೊಟ್ಟಿದ್ದೆಲ್ಲ ಐಟಮ್ ಇದೆಲ್ಲ ಇಷ್ಟಿತ್ತು ಅವರು ನಾನು ವಿಸಿಟ್ ಮಾಡಿ ಬಂದಮೇಲೆ. ಸೊ ನೀವು ಹೋಗಿ ವಿಸಿಟ್ ಮಾಡಿ, ನಿಮಗೂ ಬೇಕಿದ್ರೆ property ನ ಬುಕ್ ಮಾಡಿ ಬನ್ನಿ.
ಹೀಗೆ ಇಂಥ ಒಳ್ಳೊಳ್ಳೆ ಕಂಟೆಂಟ್ಗೆ ನನ್ನ ಪೇಜ್ನ ಫಾಲೋ ಮಾಡಿ. Thank you so much.